ಸೊ ರೋಬಸ್ಟ ಬ್ಲಾಕ್ ಎಷ್ಟು ಎಕರೆ ಇದೆ?
ಇದು ಮೂರು ಎಕರೆ ಸರ್ ಇದು.
ಮೂರು ಎಕರೆ.
ಹಾಂ ನೋಡಿ ಸರ್, ಇದು ನೀಲಮುಂಡಿ.
ಇದು ನೀಲಮುಂಡಿ.
ಒಂದೇ ಬೆಳೆ ಇರೋದು
ಇದೊಂದು ರೋಬಸ್ಟ ಮಿಷಿನಲ್ಲಿ ಕುಯ್ದಾಕ್ತಿದ್ರಲ್ಲ ನೀವು,
ಅಂದ್ರೆ ಎಲ್ಲ ಸರ್ ನೀವು
ಹಾಂ, ಅದು ಮೇಲ್ಮಟ್ಟೆ ಸತ್ತೋಗಿತ್ತು ಅದು,
ಏನಕ್ಕೆ ಬುಷ್ ಆಗಿದೆ?
ಅಲ್ಲ, ಬರೀ ನೀವು ಹಾಲ್ವಾಣ ಹಾಕ್ಬಿಟ್ಟಿದ್ರಲ್ಲ ಇಲ್ಲಿ.
ಸಿಕ್ಕಾಪಟ್ಟೆ ಕ್ರಾಪ್ ಇತ್ತು. ಈಗ ಇದು ಮೆಣಸಿಗೋಸ್ಕರನೇ ಹಾಕಿದ್ದು.
ಹಾಲ್ವಾಣ.
ಒಂದು ಹತ್ತು ವರ್ಷ ಮಾ ಹಾಲೋಣ ಕುಯ್ದ್ಬಿಟ್ಟು ಹಾಲೋಣದಲ್ಲಿ ಮೆಣಸು ಕುಯ್ಯೋಣ ಅಂತ.
ಹ್ಞೂ ಹಾಂ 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 ಹಾಂ.
ಒಳ್ಳೆ ಕ್ರಾಪ್ ಆಯ್ತು ಸರ್. ಆಮೇಲೆ ಈಗ ಸಿಲ್ವರು ಹಾಲೋಣ ಎರಡು ಸತ್ತೋಗ್ತಾ ಇದೆ.
ಅಡಿಕೆ ಗಿಡ ಹಾಕೋಕ್ಕಾಗಲ್ಲ ಅದಕ್ಕೆ?
ಪ್ಲ್ಯಾನ್ ಮಾಡ್ದೋ ಈಗ ಹಾಕೋಣ ಅಂತ.
ಹಾಂ,
ಈಗ ಅಡಿಕೆ ಬೇಡ, ಇದು ಹಾಕೋಣ ಅಂತ.
ಪಯಣಿ,
ಧೂಪದ ಮರನ?
ಧೂಪದ ಮರ ಹಾಕೋಣ ಅಂತ ಪ್ಲ್ಯಾನ್.
ಧೂಪದ ಮರ, ಪಯಣಿ.
ಪೈನಿ ಬೇಡ ಸರ್.
ಪೈನಿ ಬೇಡ, ಪೈನಿ ನೋಡಿದೆ ಅದು
ಧೂಪದ ಮರ ಒಳ್ಳೇದು.
ಹಾಂ,
ಸಖತ್ ನೆರಳು,
ಓ, ನೆರಳು
ಎರಡು ಜಾಸ್ತಿನಾ?
ಸಖತ್ ನೆರಳು. ಆಮೇಲೆ ಗಾಳಿಗೆ ಮುರಿದೋಗುತ್ತೆ ಅದು.
ಗಟ್ಟಿ.
ಮುರಿದೋಗುತ್ತೆ ಬೆಂಡು.
ಪಪಾಯಿ ಮರ ಇದೆಯಲ್ಲ,
ಅದೇ ಥರ.
ಹಾಂ, ಆ ಥರ
ಪಪಾಯಿ ಹಣ್ಣಿನ ಮರ, ಆ ಥರ ಮರ ಅದು. ಮರ ಮಾರಕ್ಕಾದ್ರೂ ಮಾಡ್ಬೋದು.
ಅಲ್ಲ, ಕೆಲವೊಬ್ರು ಯೂಟ್ಯೂಬಲ್ಲಿ ಹೇಳ್ತಾರಲ್ಲ, ಎಲ್ಲ ಪಯಣಿ ಮರ ಒಳ್ಳೆ ಮುಂದಕ್ಕೆ ಮಾರ್ಬೋದು ಹಂಗೆ.
ಅದು ನರ್ಸರಿಯವರು ಸರ್, ಮಾರಕ್ಕೆ, ಗಿಡ ಮಾರಕ್ಕೆ ಹೇಳ್ತಾರಷ್ಟೇ.
ಹಾಂ ಹಾಂ ಹಾಂ
ಯಾರು ಪ್ಲಾಂಟರಿಗೆ ಹೋಗಿ ಕೇಳಿ, ಮೆಣಸು ಬೆಳೆಯೋಕ್ಕಾಗಲ್ಲ ಸರ್, ಸಖತ್ ನೆರಳು, ಸಖತ್ ನೆರಳು.
ಹಾಂ. ಅದು ಎಣ್ಣ ಪ್ಲೇ ಐತಲ್ಲ.
ಇಲ್ಲ ಚಂದು, ನಾವು ನೋಡಿದ್ವಲ್ಲ ಇವತ್ತು.
ಹಾಂ,
ಧೂಪದ ಮರ ಒಂದು ವರ್ಷ ಬರುತ್ತೆ ನೆಡಂಗೆ.
ಧೂಪದ ಮರದಲ್ಲಿ ಜಾಸ್ತಿ ನೆರಳಿಲ್ಲ, ಮೆಣಸು ತುಂಬ ಚೆನ್ನಾಗಿ ಬರುತ್ತೆ.
ನೆರಳಿಲ್ಲ ಧೂಪದ ಮರದ.
ಆಮೇಲೆ ರೋಬಸ್ಟಕ್ಕೂ ತಂದ್ರೆ ಸಿಲ್ವರ್ ಅಷ್ಟು ನೆರಳು
ಏನ್ ಮಾಡ್ಲಿ ಈಗ?
ಹ್ಞೂ, ಮಾಡಿ ಮಾಡಿ.
ಬರಲ್ಲ ಅದರಲ್ಲಿ ಸರ್.
ಅಂದರೆ.
ಜಾಸ್ತಿ ಕೆಲಸನೇ ಇಲ್ಲ ಅದಕ್ಕೆ, ಸಣ್ಣದಾಗಿ ಹಿಂಗೆ ಹೋಗುತ್ತೆ ಮೇಲೆ.
ಹಾಂ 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 ಹಾಂ.
ಈ ವರ್ಷ ಸುಮಾರು ಹುಡುಕ್ದೆ, ಸಿಗ್ಲಿಲ್ಲ.
ಧೂಪದ ಮರ.
ಹ್ಞೂ, ಎಲ್ಲ ಒಂದ್ ಕಡೆ ಇದೇ ಅರವತ್ತೈದು ರೂಪಾಯಿ ಅಂದ್ರು.
ಹಾಂ.
ನಾವೆಲ್ಲ ಒಂದ್ ಕಡೆ ಟ್ರೈ ಮಾಡ್ತಾವ್ರೆ, ಸಿಕ್ಕಿದ್ರೆ.
ನಮ್ಮ ಏನಂತ ಗೊತ್ತಿಲ್ಲ, ನಮ್ ನಮಗೆ ಒಳ್ಳೆ ಕ್ರಾಪು
ಅದು ಇದು ಬೇರೆ ಬೇರೆ ಕ್ರಾಪ್ ಜಾಸ್ತಿ ಬರುತ್ತೆ. ಕ್ರಾಪ್ ಅಂದರೆ
ಸರ್,
ರೋಬಸ್ಟದಲ್ಲಿ.
ನೆರಳಿಲ್ವಲ್ಲ ಸರ್?
ಓಪನ್ ಇರುತ್ತಲ್ಲ ಸರ್, ಬೀಳು ಉಳಿ
ಮಗನ ಬೀಳು ಉಳಿತಾ ಇಲ್ಲ ಅಷ್ಟೇ, ಬೀಳ್ತಾ ಇಲ್ಲ,
ಆ ಬೀಳು ಉಳಿಯಲ್ಲ,
ಉಳಿಯಲ್ಲ ಬೀಳು ಉಳಿಯಲ್ಲ
ಬೀಳು ಉಳಿತಾ ಇಲ್ಲ ಅಷ್ಟೇ.
ಬೀಳು ಉಳಿಯಲ್ಲ.
ಬೀಳು ಉಳಿಯಲ್ಲ.
ಹ್ಞೂ
ಓಪನ್ ಮಾಡಿರ್ತೀರ ಸರ್, ಬೀಳು ಉಳಿಯಲ್ಲ.
ಸರ್, ಒಂದು ವರ್ಷ ಬೆಕ್ಕು ಇದೆ ಸರ್, ಎಳೆದು ಕುಯ್ದೆ.
ಹ್ಞೂ
ರೋಬಸ್ಟ ಕುಯ್ದ ತಕ್ಷಣ ಮೆಣಸು ಕುಯ್ಸ್ಬಿಟ್ಟು ಫುಲ್ ಎಳೆದು.
ಕುಯ್ದ ತಕ್ಷಣ ನೀರು ಹೊಡಿಬೇಕಾಯ್ತು.
ಇಲ್ಲ, ಒಂದು ಹದಿನೈದು ಇಪ್ಪತ್ತು ದಿವಸ ಜನ್ವರಿಲಿ ಮೆಣ್ ಇದು ಕುಯ್ದ್ವಿ, ಕರೋ ಕಾಫಿ ಕುಯ್ದ್ವಿ.
ಹಾಂ,
ಕಾಫಿ ಕುಯ್ದು ಡ್ರೈ ಆದ ತಕ್ಷಣ, ಕಣ ಖಾಲಿ ಆದ ತಕ್ಷಣ ಮೆಣಸು ಕುಯ್ಸ್ದೆ. ಮೆಣಸು ಕುಯ್ಸ್ದೆ, ಸ್ವಲ್ಪ ಎಳೆದೇ ಇತ್ತು. ಅದ್ರ ಆಮೇಲೆ ಒಂದು ತಿಂಗಳು ಗ್ಯಾಪ್ ಬಿಟ್ಟು ಆಮೇಲೆ ನೀರು ಹೊಡೆದ್ವಿ. ನೀರು ಹೊಡೆದಾಗ ರೋಬಸ್ಟಾನು ಒಳ್ಳೆ ಸೆಟ್ ಆಯಿತು, ಮೆಣಸು ಒಳ್ಳೆ ಸೆಟ್ ಆಯಿತು.
ಮೆಣ್ ಮೆಣಸು ಸೆಟ್ ಆಯ್ತು.
ಹ್ಞೂ ಹ್ಞೂ
ಹಾಂ,
ಆ ವರ್ಷದಿಂದ ಕಂಟಿನ್ಯೂಸ್ ಮೆಣಸು ಆಗ್ತಾಯಿದೆ, ಬೀಳು ಉಳಿತಾ ಇಲ್ಲ.
ಹಾಂ. ಬೀಳು ಉಳಿತಾ ಇಲ್ಲ.
ಬೀಳು ಉಳಿತಾ ಇಲ್ಲ ಅಂದ್ರೆ ಸರ್ ತಡಿಯಕ್ಲ ಕ್ರಾಪ್,
ಹ್ಞೂ,
ತಡಿಯಲ್ಲ ಅಂದ್ರೆ.
ಬಂಪರ್ ಕ್ರಾಪ್ ಅಂದರೆ.
ಬಂಪರ್ ಕ್ರಾಪ್ ಇದೆ.
ಬಂಪರ್.
ಏನಂತ ಗೊತ್ತಿಲ್ಲ, ಇದ್ರ ಜರ್ಗ್ ಪೂರ್ತಿ ಮರ್ಬು.
ಮರಬು ಅಂದರೆ ಮಣ್ಣು.
ಮಣ್ಣು.